ಫೇರ್ಡ್ ವರ್ಷನು, ನನ್ನ ಗಾಡಿ ಬಂದ್ಬಿಟ್ಟು ನೇಕೆಡ್ಡು. ಸೊ ಇವೆರಡಕ್ಕೂ ಕಂಪೇರ್ ಮಾಡೋಕೆ ಹೋಗಬೇಡಿ. ನಾನೀಗ ಇನ್ನೊಂದು ಯಾವುದೋ ಗಾಡಿ ಇಷ್ಟ ಅಂತ ಹೇಳ್ಬಿಟ್ಟು ಇದನ್ನು ಹೇಟ್ ಮಾಡೋಕ್ಕಾಗಲ್ಲ ನೀವು. ಸೊ ನೀವು ಆ ಥರ ಮಾಡ್ತಿದ್ದೀರಾ ಅಂತಂದರೆ ನೀವು ಬೈಕರ್ಸೇ ಅಲ್ಲ ನೀವು. ನೋಡಿ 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 ನೋಡಿ, ಎನ್ ಎಸ್ನ ಬೀಟ್ ಮಾಡ್ತು. ಪರ್ಫಾರ್ಮೆನ್ಸ್ ಅಂತ ಬಂದಾಗ ಫಸ್ಟ್ ಆಫ್ ಆಲ್ ಅದು two hundred C C, one fifty C ಸಿದು ಗಾಡಿ, ಅದನ್ನು ಯಾವುದೇ ಕಾರಣಕ್ಕೂ ಬೀಟ್ ಮಾಡೋಕ್ಕಾಗಲ್ಲ ಇದು. ನೋಡಿದ್ರಾ, ನೈಂಟಿ ಮತ್ತು ಒನ್ ನೈಂಟಿನಲ್ಲೇ ಸ್ಟ್ರಗಲ್ ಆಗ್ತಿದೆ. ಒನ್ ಫಿಫ್ಟಿ ಫೈವ್ ಯಾವ ರೀಚ್ ಮಾಡೋದು ಗೊತ್ತಾ? ಫುಲ್ಲು ಸ್ಟ್ರೈಟು ಹೈವೇ ಇರ್ಬೇಕು ನಿಮಗೆ. ಬಟ್ ಅದೇ ನನ್ನ ಗಾಡಿನ ನೀವು ಅಲ್ಲಿ ಇದ್ರಂಗೆ ಓಡಿಸಿದ್ರೆ, ಈ ಥರ ಟಕ್ಕಿನಾಗ ಓಡಿಸಿದ್ರೆ ಅದನ್ನ ಒನ್ ತರ್ಟಿ ಫೈವ್ ಮೇಲೆ ರೀಚ್ ಆಗುತ್ತೆ ಅದು. ನೀವೇನಕ್ಕೆ ನಿಜನ ಒಪ್ಕೊಳಲ್ಲ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಸೊ ಏನೇ ಮಾಡಿ ಏನೇ ಹೇಳಿ, ಎನ್ ಎಸ್ ಮಾತ್ರ zero to one thirty one forty ಯಾವುದೇ ಕಾರಣಕ್ಕೂ ನೀವು ಆರ್ ಒನ್ ಫೈವ್ ಬೀಟ್ ಮಾಡೋಕ್ಕಾಗಲ್ಲ. ನೀವು ಕರೆಕ್ಟ್ ಟಕ್ಕಿನ ಕೂತ್ಕೊಂಡ್ರೆ, ಒಂದು ಸ್ವಲ್ಪ ಗಾಡಿ ಓಡಿಸೋರು ಲೈಟ್ ವೇಟ್ ಆಗಿದ್ರೆ ನೀವು ಟಾಪ್ ಸ್ಪೀಡಲ್ಲೂ ಯಾವುದೇ ಕಾರಣಕ್ಕೂ ಅದನ್ನು ಮುಟ್ಟೋಕ್ಕಾಗಲ್ಲ. ನಾನೊಂದು ವೀಡಿಯೋದಲ್ಲಿ ಹೇಳಿದ್ದೆ,
ಕೊಡಪ್ಪ ರಾಜ.
ಇಷ್ಟು ನೀವೇನಾರು ಆರ್ ಒನ್ ಫೈವ್ ಹೊಡಿಬೇಕು ಅಂತಂದರೆ ಇದು ಡಬಲ್ ಸ್ಟಿಚ್ ಇರ್ಬೇಕು ನಿಮಗೆ.
ಅಬ್ಬಾ ಬಾ ಬಾ ಬಾ, ಹೆಂಗಲು ರಾಹುಲ.
ಆರ್ ಒನ್ ಫೈವ್ನೂ ಅಷ್ಟೇ, ನಿಮಗೆ ಫ್ಯಾನ್ಸ್ಗಳಲ್ಲೇನು ಕಡಿಮೆ ಇಲ್ಲ. ಅಯ್ಯೋ ಎಲ್ಲ ರೊಚ್ಚಿಗೆ ಎದ್ಬಿಟ್ಟಿದ್ರಪ್ಪ. ಕಮೆಂಟ್ಸಲ್ಲಿ ಹುಡುಗರು ಕಿತ್ತಾಡ್ತವ್ರೆ, ಅಯ್ಯೋ ಹಂಗೆ ಹಿಂಗೆ ಅದು ಹಂಗೆ ಹೋಗುತ್ತೆ ಇದು ಹಿಂಗೆ ಹೋಗುತ್ತೆ ಅಂತ. ಅಯ್ಯೋ ಆರ್ ಒನ್ ಫೈವ್ ತುಂಬ ಚೆನ್ನಾಗಿದೆ. ಒನ್ ಫಿಫ್ಟಿ ಸಿ ಸಿಲಿ ಅದು ಯಮಹಾದಲ್ಲಿ ವಿ ಟು ಬಂದ್ಬಿಟ್ಟು ನಾನು ನಾನು ತುಂಬ ದಿನಗಳ ಹಿಂದೆ ನಾನು ಅದನ್ನು ತಗೋಬೇಕು ಅಂತ ಅನ್ಕೊಂಡಿದ್ದೆ. ಅದಾದಮೇಲೆ ವಿ ತ್ರೀ ಬಂತು. ವಿ ತ್ರೀನೂ ಅಷ್ಟೇ ವರ್ತಿ ಅಪ್ಡೇಟ್ ಅದೆಲ್ಲ. ಸುಮ್ಮನೆ ಏನೋ ಈ ಎನ್ ಎಸ್ನವ್ರು ಮಾಡಿದ್ರಲ್ಲ ಈಗ, ಏನೋ ಚೇಂಜ್ ಮಾಡಿ ಇದೇನೋ ಚೇಂಜ್ ಮಾಡಿ ಹಂಗಲ್ಲ, ನೀಟಾಗಿ ಅಪ್ಡೇಟ್ ಕೊಟ್ಟರು. ಅದಾದಮೇಲೆ ವಿ ಫೋರ್ ಬಂತು. ಸೊ ವಿ ಫೋರು ಚೆನ್ನಾಗಿದೆ, ಬಟ್ ವಿ ಫೋರಲ್ಲಿ ಪವರ್ ಸ್ವಲ್ಪ ಕಡಿಮೆ. ಓಡಿಸಿ ನೀವು ಒಂದ್ಸಲಿ ಓಡಿಸಿ ನಿಮಗೆ ಗೊತ್ತಾಗುತ್ತೆ. ಸೊ we ತ್ರೀಯಿಂದ ವಿ ಟೂಗೆ ಹೇಳ್ತಿರೋದು ನಾನು, ಎನ್ ಎಸ್ ಬಿಡಿ, ಇದು ಡಬಲ್ ಸ್ವಿಚ್ ಇರ್ಬೇಕು. ಸೊ ನೀವೇನು ಹೇಳ್ತಿರಲ್ಲ ಆರ್ ಒನ್ ಫೈವ್ನವರು ಎನ್ ಎಸ್ಗಿನ ಜಾಸ್ತಿ ಟಾಪ್ ಸ್ಪೀಡ್ ಹೋಗುತ್ತೆ, ಅದಕ್ಕಿಂತ ಫಾಸ್ಟಾಗಿ ಹೋಗುತ್ತೆ, ಅದಕ್ಕಿಂತ ಫಾಸ್ಟಾಗಿ ಹೋಗುತ್ತೆ ಅಂತ. ಸೊ ನೀವು ಒಂದ್ಸಲಿ ಎನ್ ಎಸ್ನ ಓಡಿಸ್ಬಿಟ್ಟು ಹೇಳ್ರಿ. ಏನಕ್ಕೆ ಅಂದರೆ ಟಾಪ್ ಸ್ಪೀಡ್ ಹೋಗುತ್ತೆ, ಹೌದು, ಒನ್ ಫಿಫ್ಟಿ ಫಿಫ್ಟಿ ಅಲ್ಲ ಒನ್ ಸಿಕ್ಸ್ಟಿ ಒನ್ ಏಯ್ಟಿ ಹೋಗಲಿ. ಟಾಪ್ ಸ್ಪೀಡು ನೀವು ಯಾವಾಗಲೂ ಓಡಿಸಲ್ಲ ಟಾಪ್ ಸ್ಪೀಡಲ್ಲಿ. ಸೊ ನಿಮಗೆ ಆ್ಯಕ್ಚುಲ್ ಮಜಾ ಬೇಕಿರೋದು zero to one twenty. So ಅಷ್ಟೊಂದು ಸ್ವಲ್ಪ ಪವರ್ ಅಂಡರ್ ಪವರ್ ಅನ್ನಿಸ್ತಾ ಇದೆ ಇದು. ಸಾರಿ, ಸೆವೆನ್ ತೌಸಂಡ್ ಕ್ರಾಸ್ ಮಾಡಿದ ಕೂಡಲೇ ವಿ ವಿ ಎ ಆನ್ ಆಗುತ್ತೆ, ಬಟ್ ನನಗೇನದು ಫೀಲ್ ಆಗ್ತಾ ಇಲ್ಲ. ನೋಡಿದ್ರು ಆರ್ ಎಸ್ ಟು ಹಂಡ್ರೆಡ್ ನನ್ನ ಫೇವ್ರೇಟ್ ಬೈಕ್ ಅದು. ಈ ನನ್ನ ಗಾಡಿ ಎನ್ ಎಸ್ಸು ಏನು ಟಾಪ್ ಸ್ಪೀಡ್ ಹೋಗಿತ್ತಲ್ಲ, ಸೊ ಅಷ್ಟು ಇದರಲ್ಲಿ ಹೊಡಿಬೇಕು ಅಂತಂದರೆ ಸ್ಟ್ರೆಚ್ ಡಬಲ್ ಬೇಕಾಗುತ್ತೆ ಅಂತ. ಸೊ ನೀವೇನಕ್ಕೆ ನಿಜನ ಒಪ್ಕೊಳಲ್ಲ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಸೊ ನೀವು ಗಾಡಿನ ಬೇಕಾದರೆ ಓಡಿಸಿ ಒಂದ್ಸಲಿ ಎನ್ ಎಸ್ನ ಎನ್ ಎಸ್ನ ಒಂದ್ಸಲಿ ಓಡಿಸ್ಬಿಟ್ಟು ಆರ್ ಒನ್ ಫೈವ್ನ ಒಂದ್ಸಲಿ ಓಡಿಸ್ಬಿಟ್ಟು ಆಮೇಲೆ ಮಾತಾಡಿ, ನಿಮಗೆ ಗೊತ್ತಾಗುತ್ತೆ. ಇದು ಟಾಪ್ ಸ್ಪೀಡ್ ಹೋಗುತ್ತೆ, ಇಲ್ಲ ಅಂತ ನಾನು ಹೇಳಿಲ್ಲ. ಟಾಪ್ ಸ್ಪೀಡ್ ನಿಮಗೆ ಒನ್ ಫಿಫ್ಟಿ ಫೈವ್ನೇ ಹೋಗುತ್ತೆ. ಎನ್ ಎಸ್ಗಿನ್ನ ಜಾಸ್ತಿ ಟಾಪ್ ಸ್ಪೀಡ್ ಇದೆ, ಅದಕ್ಕಿಂತ ಒಳ್ಳೆ ಚೆನ್ನಾಗಿ ಮೈಲೇಜ್ ಕೊಡುತ್ತೆ, ಅದಕ್ಕಿಂತ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಅದನ್ನು ಯಾವುದೇ ಕಾರಣಕ್ಕೂ ಬೀಟ್ ಮಾಡೋಕ್ಕಾಗಲ್ಲ ಇದು. ಎನ್ ಎಸ್ ಮಾತ್ರ Zero to one thirty one forty ಯಾವುದೇ ಕಾರಣಕ್ಕೂ ನೀವು ಆರ್ ಒನ್ ಫೈವ್ ಬೀಟ್ ಮಾಡೋಕ್ಕಾಗಲ್ಲ. ನೀವು ಕರೆಕ್ಟಾಗಿ ಟಕ್ಕಿನ ಕೂತ್ಕೊಂಡ್ರೆ, ಒಂದು ಸ್ವಲ್ಪ ಗಾಡಿ ಓಡಿಸೋರು ಲೈಟ್ ವೇಟ್ ಆಗಿದ್ರೆ ನೀವು ಟಾಪ್ ಸ್ಪೀಡಲ್ಲೂ ಯಾವುದೇ ಕಾರಣಕ್ಕೂ ಅದನ್ನು ಮುಟ್ಟೋಕ್ಕಾಗಲ್ಲ. ಸೊ ಅದನ್ನು ನಿಜಾಂಶನ ಒಪ್ಕೋಬೇಕು ನೀವು. ಸುಮ್ಮನೆ ಬಂದು ಕಮೆಂಟ್ ಸೆಕ್ಷನಲ್ಲಿ ಗುದ್ದಾಡ್ತಿರ್ತೀರಾ, ಅವ್ರು ಇವ್ರಿಗೆ ಬೈತಾರೆ, ಇವ್ರು ಅವ್ರಿಗೆ ಬೈತಾರೆ. ಇದು ಅಷ್ಟೇ, ಅದಕ್ಕಿನ್ನ ಕೆಲವು ವಿಷಯದಲ್ಲಿ ತುಂಬ ಬೆಟರ್ ಇದೆ ಇದು. ಎನ್ ಎಸ್ಗಿನ್ನ ತುಂಬ ಚೆನ್ನಾಗಿ ಮೈಲೇಜ್ ಕೊಡುತ್ತೆ. ಇಂಜಿನು ಅಷ್ಟೇ, ಅದಕ್ಕಿನ್ನ ಸಖತ್ತು ರಿಫೈನ್ಡ್ ಇಂಜಿನ್ನು. ಮತ್ತು ಇದರಲ್ಲಿ ಇಂಜಿನ್ ಲೈಫು ಜಾಸ್ತಿ ಬರುತ್ತೆ. ಮತ್ತು ಇದರಲ್ಲಿ ಫೀಚರ್ಸು ಅಷ್ಟೇ, ನಿಮಗೆ ಕ್ವಿಕ್ ಶಿಫ್ಟರ್ ಕೊಟ್ಟಿದ್ದಾನೆ, ಯು ಎಸ್ ಡಿ ಫೋಕ್ಸ್ ಇದೆ ಫ್ರಂಟಲ್ಲಿ. ಈ ರೈಡಿಂಗ್ ಕ್ವಾಲಿಟಿ ಆಗಿರ್ಬೋದು, ಇದ್ರ ಗಾಡೀಲಿ ಯೂಸ್ ಮಾಡಿರೋ ಪಾರ್ಟ್ಸ್ ಆಗಿರ್ಬೋದು, ಗಾಡಿ ವೆಯ್ಟ್ ಅಷ್ಟೇ, ವೆಯ್ಟು ಅಷ್ಟೇ, ಅದಕ್ಕಿಂತ ಸಖತ್ ಕಡಿಮೆ ಇದೆ. ನೋಡಿ ಈಗ ಸ್ಟ್ರೆಚ್ ಸಿಕ್ಕಿದೆ, ಪುಷ್ ಮಾಡೋಣ. So fifth gear one ten ಹೋಗ್ತಾ ಇದೆ, one thirty. So fifth ಗೇರಲ್ಲಿ ಬಂದ್ಬಿಟ್ಟು ಒನ್ ಟ್ವೆಂಟಿಗೆ ಆರ್ ಪಿ ಎಮ್ ಲಾಕ್ ಆಯಿತು. ಬಟ್ ಅದೇ ನನ್ನ ಗಾಡಿನ ನೀವು ಅಲ್ಲಿ ಇದ್ರಂಗೆ ಓಡಿಸಿದ್ರೆ, ಈ ಥರ ಟಕ್ಕಿನಾಗ ಓಡಿಸಿದ್ರೆ ಅದನ್ನ ಒನ್ ತರ್ಟಿ ಫೈವ್ ಮೇಲೆ ರೀಚ್ ಆಗುತ್ತೆ. ಅದು ಒನ್ ತರ್ಟಿ ಫೈವ್ ಮೇಲೆ ರೀಚ್ ಆಗುತ್ತೆ. ಇನ್ನೂ ಪುಷ್ ಆಗೋಕ್ಕೆ ರೋಡಲ್ಲಿ ಶಾರ್ಟ್ ಇದೆ. ಸೊ ಸ್ಟ್ರೆಚ್ ನಿಮಗೆ ಅಷ್ಟೊಂದು ಉದ್ದ ಇಲ್ಲ, ನಿಮಗೆ ಸಿಕ್ಕಿದ್ರೆ ಅದು ಆ ರೋಡಲ್ಲ ಆ ಥರ ಹೋಗುತ್ತೆ. ಸೊ ಅದು ಯಾಕೆ ಅಂತಂದರೆ ಅದು ಸಿ ಸಿ ಜಾಸ್ತಿ ಇದೆ, ಪವರ್ ಜಾಸ್ತಿ ಇದೆ. ಸೊ ನೀವು ಬರೀ ಇದರಲ್ಲಿ ಎಷ್ಟು ನನಗೆ ಸೆವೆಂಟೀನ್ ಹಾರ್ಸ್ ಪವರ್ ಏನೋ ಇರ್ಬೋದು ಅಷ್ಟೇ ಅನ್ಸುತ್ತೆ ಇದಕ್ಕೆ. ಬಟ್ ಅದರಲ್ಲಿ ಬರೋದು twenty four twenty five B H P. ಅರ್ಥ ಮಾಡ್ಕೊಳ್ಳಿ ನೀವು. ಸೊ ಇರೋ ಸತ್ಯ ಒಪ್ಕೊಳಕ್ಕೆ ಟ್ರೈ ಮಾಡಿ. ಇದ್ರ ಪರ್ಫಾರ್ಮೆನ್ಸು ಅಷ್ಟೇ, ಇದ್ರ ಸಿ ಸಿ ತಕ್ಕನಂಗೆ ಸಖತ್ತಾಗಿದೆ. ಬಟ್ ನೀವು ಈ ಕೊಡ್ತಿರೋ ದುಡ್ಡಿಗೆ ಕಂಪೇರ್ ಮಾಡೋಕೆ ಹೋಗ್ಬೇಡಿ, ಆಯಿತಾ? ಏನು ಇದಕ್ಕೆ ಎರಡೂವರೆ ಲಕ್ಷ ಕೊಡ್ತಾ ಇದ್ದೀರಾ, ಆ ಸೆಗ್ಮೆಂಟಲ್ಲಿ ಬರೋ ಬೈಕ್ಗಳು ಪರ್ಫಾರ್ಮೆನ್ಸಿಗೆ ಕಂಪೇರ್ ಮಾಡಬೇಡಿ. ಬಳಿದೀನಲ್ಲೋ ಒಂದು ಸ್ವಲ್ಪ ಪುಷ್ ಮಾಡೋ, ನಿನಗೆ ಅದ್ರ ಮಜಾ ಗೊತ್ತಾಗುತ್ತೆ ಅಂತ. ಆದ್ರೆ ಅವನು ಓಡ್ಸಂಗಿಲ್ಲ. ಅದೇ ಹೇಳಿಲ್ವಾ, ಮಜಾ ಬೇಕು ಅಂತಂದರೆ ಯಾವತ್ತಾದರೂ ನೀವು ಎನ್ ಎಸ್ಸು ಆರ್ ಎಸ್ಸು ಅಥವಾ ಡ್ಯೂಕ್ ಬಿಟ್ಟರೆ ಅಲ್ಲ. ಸೊ ನಾನು ಇದೊಂದು ಕನ್ಕ್ಲೂಷನ್ ಕೊಡಬೇಕಾಗಿತ್ತು ನಿಮಗೆ, ಅದಕ್ಕೆ ಹೇಳಿದ್ದೀನಿ. ನನಗೆ ಇದು ಅದೊಂದೇ ಬೇಜಾರಿರೋದು ಇದರಲ್ಲಿ. ಎರಡೂವರೆ ಲಕ್ಷ ಗುರು ಗಾಡಿಗೆ ಇದಕ್ಕೆ. ಹೌದು, ಗಾಡಿ ತುಂಬ ಚೆನ್ನಾಗಿದೆ. ಎರಡೂವರೆ ಲಕ್ಷ ಒನ್ ಫಿಫ್ಟಿ ಸಿ ಸಿ ಕೊಡೋದು ನನಗೆ ಯಾಕೋ ಅದು ಅಷ್ಟೊಂದು ಪ್ರೈಸ್ ವರ್ತ್ ಅಂತ ಅನ್ಸಲ್ಲ. ಸೊ ನಾನು ಹಂಗಾಗಿ ಇದನ್ನು ಹೇಟ್ ಮಾಡ್ತೀನಿ, ಅದೊಂದು ವಿಷಯಕ್ಕೆ ಮಾತ್ರ, ಅದೊಂದು ಪ್ರೈಸಿಗೆ ಮಾತ್ರ ಹೇಟ್ ಮಾಡ್ತೀನಿ ನಾನು. ಬಟ್ ಗಾಡಿ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಹೇಟ್ ಮಾಡಲ್ಲ ನಾನು. ಯಾಕೆಂದರೆ ಗಾಡಿ ಒಳ್ಳೆ ಗಾಡಿ ಗುರು ಇದು. ನೀವು ನನಗೆ ಇನ್ನೊಂದು ಯಾವುದೋ ಗಾಡಿ ಇಷ್ಟ ಅಂತ ಹೇಳ್ಬಿಟ್ಟು ಇದನ್ನು ಹೇಟ್ ಮಾಡೋಕ್ಕಾಗಲ್ಲ ನೀವು. ಸೊ ನೀವು ಆ ಥರ ಮಾಡ್ತಿದ್ದೀರಾ ಅಂತಂದರೆ ನೀವು ಬೈಕರ್ಸೇ ಅಲ್ಲ ನೀವು.
ಓ ನಲ್ಲ ನೀನಲ್ಲ.
ಸೊ
ಕರಿಮಣಿ ಮಾಲೀಕ ನೀನಲ್ಲ.